ಶ್ರೀ ಗಣಪತಿ ಪ್ರತಿಷ್ಠಾಪನಾ ಪ್ರಯುಕ್ತ ಸಂಗೀತ ಕಾರ್ಯಕ್ರಮ. ಗಂಗಾವತಿ ನಗರದ ಶ್ರೀ ಯೋಗೇಶ್ವರ ಯಜ್ಞವಲ್ಕ್ಯ ಮಂದಿರದಲ್ಲಿ ನಲವತ್ತೊಂಬತ್ತನೆಯ ಶ್ರೀ ಮಹಾಗಣಪತಿ ಪ್ರತಿಷ್ಠಾಪನಾ ಮಹೋತ್ಸವದ ಅಂಗವಾಗಿ ಸಂಗೀತ ಕಾರ್ಯಕ್ರಮ ಜರುಗಿತು. ಪ್ರಸಿದ್ಧ ಗಾಯಕರಾದ ಜಯಂತ್ ಬಾಗಲಕೋಟೆ ಹಾಗೂ ಕೃಷ್ಣ ಲಕ್ಷ್ಮೀಶ್ವರ ಇವರಿಂದ ದಾಸವಾಣಿ ಹಾಗೂ ಶಹನಾಯಿ ವಾದನ ನೆರೆದ ಭಕ್ತರನ್ನ ಭಕ್ತಿ ಮಾರ್ಗಕ್ಕೆ ತೆಗೆದುಕೊಂಡು ಹೋಗುವಲ್ಲಿ ಸಫಲತೆಗೊಂಡಿತು. ಈ ಸಂದರ್ಭದಲ್ಲಿ ದೇವಸ್ಥಾನ ಸೇವಾ ಸಮಿತಿಯ ಅಧ್ಯಕ್ಷ ಮುರಳೀಧರ ಮಾತನಾಡಿ, ಹುಟ್ಟಿದ ಮನುಷ್ಯ ತನ್ನ ಜನ್ಮ ಸಾರ್ಥಕತೆಯನ್ನ ಭಗವಂತನ ನಾಮಸ್ಮರಣೆಯಿಂದ ಭಕ್ತಿ ಮಾರ್ಗವನ್ನ ಅನುಸರಿಸುವುದರ ಮೂಲಕ ಜೀವನದ ಮೌಲ್ಯಗಳನ್ನ ಬೆಳೆಸಿಕೊಳ್ಳಬೇಕು ಎಂದು ತಿಳಿಸಿದರು. ಪವನ್ ಕುಮಾರ್ ಗುಂಡೂರು ಮಾತನಾಡಿ, ಆಧುನಿಕ ಭರಾಟೆಯಲ್ಲಿ ಡಿಜೆ ಸೌಂಡ್, ಕುಣಿತ ಇವುಗಳ ಮಧ್ಯೆ ಇಂತಹ ಭಕ್ತಿ ಸಂಗೀತ ಕಾರ್ಯಕ್ರಮಗಳು, ಉಪನ್ಯಾಸ ಪ್ರವಚನಗಳ ಮೂಲಕ ಭಕ್ತಾದಿಗಳನ್ನ ಒಳ್ಳೆಯ ಮಾರ್ಗಕ್ಕೆ ತೆಗೆದುಕೊಂಡು ಹೋಗುವಲ್ಲಿ ಇಂತಹ ಕಾರ್ಯಕ್ರಮಗಳು ಸಾರ್ಥಕವಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಗನ್ನಾಥ್ ಆಲಂಪಲ್ಲಿ, ಆನಂದ್, ಸತೀಶ್, ರಂಗನಾಥ್ ವಟಗಲ್, ಗೋಪಿನಾಥ್ ದಿನ್ನಿ, ಶೇಷಗಿರಿ ಸೇರಿದಂತೆ ಸೇವಾ ಸಮಿತಿಯ ಸದಸ್ಯರು, ವಿಪ್ರ ಸಮಾಜ ಬಾಂಧವರು ಪಾಲ್ಗೊಂಡಿದ್ದರು.
ನಮ್ಮ ಬಾಗಲಕೋಟೆಗೆ ಬಹಳ ಸಂಚಾರವನ್ನು ಮಾಡಿದ್ದಾರೆ ಅವರು. ನಮ್ಮ ತಂದೆಯವರ ಮೇಲೆ ವಿಶೇಷ ಪ್ರೀತಿ. ತೊಟ್ಟಿಲು ಪೂಜೆ ಒಂದು ಏಳು ಏಳು ಎಂಟೆಂಟು ದಿವಸ ನಮ್ಮ ಬಾಗಲಕೋಟೆಯಲ್ಲೇ ಇರ್ತಿದ್ರು ಅವರು. ದಿವಸ ತೊಟ್ಟಿಲು ಪೂಜೆಗೆ ನಮ್ಮ ತಂದೆಯವರು ಹೋದಾಗ ಒಂದು ಐದೈದು ಆರಾರು ಹಾಡುಗಳನ್ನು ಅವ್ರ ಕಡೆ ಹಾಡಿಸ್ಕೊತಿದ್ರು. ಒಂದು ಅವ್ರ ವಿಶೇಷ, ನಾವು ಸಾಕಷ್ಟು ಸ್ವಾಮಿಗಳ ಬಗ್ಗೆ ಹೇಳ್ತೀವಿ, ಇವ್ರ ಬಗ್ಗೆ ಒಂದು ಅಪರೂಪದ ಸಂಗತಿ ಹೇಳ್ತೀವಿ ನಮ್ಮ ಕುಟುಂಬದ ಮೇಲೆ ಇರೋದು. ನಮ್ಮ ತಂದೆಯವರು ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ವ್ಯವಸ್ಥಾಪಕರು ಆಗೋಕ್ಕಿಂತ ಮುಂಚೆ ಕೆ ಎಸ್ ಆರ್ ಟಿ ಸಿಯಲ್ಲಿ ವರ್ಕ್ ಮಾಡ್ತಿದ್ರು. ಅದನ್ನು ಅವರು ಬಹಳ ತೊಂದರೆಗೀಡಾಗಿ ಅದನ್ನ ವಾಲಂಟಿಯರ್ ರಿಟೈರ್ಮೆಂಟ್ ತಗೊಂಡ್ರು. ಈ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಅವರಿಗೆ ವೃತ್ತಿ ಸಿಗ್ಲಿಕ್ಕೆ ಒಂದೆರಡು ಮೂರು ಸಲ ಅವರಿಗೆ ತೊಡಕಾಗಿತ್ತು, ಕಷ್ಟವಾಗಿತ್ತು. ಒಂದು ಸಲ ಹೊಸರೀತಿಗೆ ಅವಾಗ ಸುಯತೀಂದ್ರ ತೀರ್ಥ ಸ್ವಾಮಿಗಳಿದ್ರು. ಅವರು ಹೊಸರೀತಿಗೆ ಬರ್ತಾರೆ, ಈ ಸಲ ನೋಡೋಣ ಅವರಿಗೆ ಕರೆಸ್ರಿ ಅಂತ ತಿಳ್ಕೊಂಡು ಅಲ್ಲಿ ಮೇಲೆ ಅಡ್ಮಿನಿಸ್ಟ್ರೇಟಿವ್ ಆಫೀಸ್ದವರು ನಮ್ಮ ತಂದೆಯವ್ರಿಗೆ ಹೇಳಿದ್ರು. ಅಲ್ಲಿ ಹೋಗ್ಲಿಕ್ಕೆ ನಮ್ಮ ತಂದೆಯವರು ತಯಾರಿಯಾಗಿದ್ರು. ನಮ್ಮ ಮನೆ ಪಕ್ಕದಲ್ಲೇ ಒಬ್ಬರ ಮನೆಗೆ, ನಮ್ಗೆ ಗೊತ್ತೇ ಇಲ್ಲ, ವಿದ್ಯಾಭಾಸ್ಕರ ತೀರ್ಥ ಶ್ರೀಪಾದನವರು ಪಾದ ಪೂಜೆಗೆ ಆಗಮಿಸಿದ್ರು. ಅಲ್ಲಿ ಪಾದ ಪೂಜೆ ನಡೀತಿತ್ತು. ಅವಾಗ ನಮ್ಮ ತಾಯಿಯವರು ನಮ್ಮ ತಂದೆಯವ್ರಿಗೆ, ಇದು ಸ್ವಾಮಿಗಳು ಬರ್ತಾರೆ, ಮಂತ್ರಾಕ್ಷತೆ ತಗೊಂಡು ಹೋಗಿ ಬರ್ರಿ ಬರ್ರಿ. ಅವಾಗ ನಮ್ಮ ತಂದೆಯವರು, ಏ ಲೇಟ್ ಆಗ್ಯದ, ಬಸ್ ಸಿಗಂಗಿಲ್ಲ, ಹೋಗ್ಬೇಕು ನಾ ಬೇಗ, ಇನ್ನೊಂದ್ಸಲ ಹೋಗ್ತೀನಿ ಅಂತ ಹಿಂಗ. ಆಮೇಲೆ ಅವ್ರಿಗೆ ಏನ್ ಅನಿಸ್ತಾನ, ಆಯ್ತು ಆಯ್ತು ಗುರುಗಳ ಪಾದ ಅವ್ರ ಪ್ರೀತಿ ನಮ್ಮ ಮೇಲೆ ತಿಳ್ಕೊಂಡು ನಮ್ಮ ತಂದೆಯವ್ರು ಹೋದ್ರು.
ಹೋದ್ಮೇಲೆ ಏ ನಾರಾಯಣ ಅಂತ ತಿಳ್ಕೊಂಡು ಬಹಳ ಪ್ರೀತಿ ಬರುವಷ್ಟರಲ್ಲೇ ಅವರು ಅಷ್ಟು ನಮ್ಮ ತಂದೆಯವ್ರ ಹೆಸರು ಕರೆದು ಪ್ರೀತಿ ತೋರಿಸ್ತಿದ್ರು. ನಮ್ಮ ತಂದೆಯವ್ರಿಗೆ ಏನೋ ಹೇಳ್ಬೇಕು ಕೇಳ್ಬೇಕು ಅಂತ ತಿಳ್ಕೊಂಡು, ಇಲ್ಲ ಗುರುಗಳೇ, ನನಗೆ ಬಹಳ ಒಂದು ಜೀವನದಲ್ಲಿ ಒಂದು ಮುಖ್ಯವಾದ ಕೆಲಸಕ್ಕೆ ನಾನು ಹೊರಟೀನಿ, ಅದಕ್ಕೆ ತಾವು ಆಶೀರ್ವಾದ ಮಾಡಿ ಏನಂತ ಕೇಳಿದ್ರು. ಇಲ್ಲ, ಅದು ಹೇಳೋ ಹಾಗಿಲ್ಲ, ಅದಕ್ಕೆ ನೀವು ಕರುಣೆ ನೀವು ಕರುಣೆ ತೋರಿಸ್ರಿ, ಆಶೀರ್ವಾದ ಮಾಡ್ರಿ, ಅದು ಆಗ್ತದ ಅಂತ ತಿಳ್ಕೊಂಡು ಅಂದ್ಕೊಂಡು ನಗ್ಲಿಕ್ಕತ್ರ. ಏ ನೀ ನಾರಾಯಣ, ನಿನಗೆ ಎಲ್ಲಿ ಹೋದ್ರೆ ಜಯ ಅದ ಹೋಗು ಅಂತ ತಿಳ್ಕೊಂಡು ಬೆನ್ನ ಮೇಲೆ ಹೊಡೋದು, ಮುಷ್ಟಿ ಮಂತ್ರಾಕ್ಷತೆಯನ್ನ ಕೊಟ್ಟು ಒಳ್ಳೇದಾಗ್ತದೆ ಅಂತ ತಿಳ್ಕೊಂಡು ಹೇಳ್ ಕಳ್ಸಿದ್ರು. ಮೂರ್ನಾಲ್ಕು ಸಲ ಅವರಿಗೆ ತೊಂದರೆ ಆಗಿತ್ತು. ಹೊಸ ರೀತಿಯಲ್ಲಿ ಸುಧೀನ್ ತೀರ್ಥ ಶ್ರೀಪಾದರವರು ಹೋದ ತಕ್ಷಣನೇ ಅವರಿಗೆ ಬಾಗಲಕೋಟೆಯಲ್ಲಿ ವ್ಯವಸ್ಥಾಪಕನಾಗಿ ಆದೇಶವನ್ನ ಕೊಟ್ಟು ಬಿಟ್ರು ಅಲ್ಲಿ. ಸೊ ಇದು ಬಂದ ತಕ್ಷಣ ಹೇಳಿದ್ರು, ನಾವು ವಿದ್ಯಾಭಾಸ್ಕರ ತೀರ್ಥರ ಕಡೆ ಮಂತ್ರಾಕ್ಷತೆ ತಗೊಂಡು ಹೋದ್ರೆ ಅವ್ರ ಕೆಲಸ ಆಗ್ತದೆ ಅಂತ ಹೇಳಿದ್ರು. ಅದು ಸರಳವಾಗಿ ಆಯ್ತು ಅಂತ ತಿಳ್ಕೊಂಡು. ಸೊ ಹಿಂಗಾಗಿ ಎಷ್ಟೋ ಸ್ವಾಮಿಗಳ ಬಗ್ಗೆ ನಾವು ಪವಾಡಗಳನ್ನು ಹೇಳ್ತೀವಿ, ಆದ್ರೆ ಇದು ನಿಜವಾಗಿಯೂ ವಿದ್ಯಾಭಾಸ್ಕರ ತೀರ್ಥರು ಅವರಿಗೆ ಆ ಶಕ್ತಿ ಇತ್ತು, ಇದು ನಡೆದ ನಿದರ್ಶನ. ಹೀಗಾಗಿ ವೇದಿಕೆಯಲ್ಲಿ ಅವರನ್ನೂ ಕೂಡ ನಾನು ನೆನೆಸ್ಕೊಳ್ತಾ ಕೊನೆಯದಾಗಿ ಭೈರವ.
ಲಕ್ಷ್ಮೇಶ್ವರ್ ಇವರಿಂದ ಇದುವರೆಗೆ ನಾವೆಲ್ಲರೂ ಒಂದು ಗಾನ ಲೋಕದಲ್ಲಿ ಮುಳುಗಿ ಹೋಗಿದ್ದೆವು. ಬಹುಶಃ ಅವರ ಶಹನಾಯಿ ಕೇಳಿದ ಮೇಲೆ ಮಾತುಗಳ ಅಗತ್ಯ ಇಲ್ಲ ಅಂತ ನನಗನಿಸ್ತದೆ. ಬಹಳ ಅದ್ಭುತ ಕಲಾವಿದರು. ನಾಡಿನ ಎಲ್ಲ ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ಶಹನಾಯಿ ಮೂಲಕ ಭಕ್ತಿ ಸಾಹಿತ್ಯವನ್ನ, ದಾಸ ಸಾಹಿತ್ಯವನ್ನ ಪ್ರಚಾರ ಮಾಡ್ತಕ್ಕಂಥವರಲ್ಲಿ ಕೃಷ್ಣ ಅಗ್ರೇಸರು. ಕೃಷ್ಣ ಲಕ್ಷ್ಮೇಶ್ವರ್, ಮೂಲತಃ ಲಕ್ಷ್ಮೇಶ್ವರದವರು. ಈ ಶಹನಾಯಿ ವಾದನದ ಮುಖಾಂತರ ನಾಡಿನ ಎಲ್ಲ ಜನರಿಗೆ ಪರಿಚಿತರಾದಂಥವರು. ನಮ್ಮ ಗಂಗಾವತಿಗೆ ಅವರಿಗೂ ಒಂದು ನಿಕಟವಾದ ಸಂಪರ್ಕ ಇದೆ. ಪ್ರತಿ ವರ್ಷ ಲಕ್ಷ್ಮೇಶ್ವರದಿಂದ ಪಾದಯಾತ್ರೆ ಹೋಗ್ತಾರೆ ನೂರಾರು ಜನ. ನಮ್ಮ ಬಾಬಣ್ಣವರು ಕೂಡ ಕುಂಟಾದಿಂದ ಈ ಪಾದಯಾತ್ರೆ ಹೋಗ್ತಾರೆ. ಆ ಪಾದಯಾತ್ರೆಯ ತಂಡದಲ್ಲಿ ಕೃಷ್ಣ ಅವರ ಸೇವೆ ನಿರಂತರವಾಗಿರ್ತದೆ. ರಾಯರಿಗೆ ಅತ್ಯಂತ ಪ್ರಿಯರಾಗಿ ಸದಾಕಾಲ ನಿರಂತರವಾಗಿ ಮಂತ್ರಾಲಯದಲ್ಲೂ ಕೂಡ ಅವರ ಶಹನಾಯಿ ಸೇವೆ ರಾಯರಿಗೆ ಆ ಪ್ರಸನ್ನವನ್ನು ಉಂಟು ಮಾಡ್ತದೆ. ಹೇಗೆ ಕೃಷ್ಣ ಗೋಕುಲದಲ್ಲಿ ವೇಣುನಾದವನ್ನ ನುಡಿಸಿದಾಗ ಗೋಪಿಗೆಯರ ಮನಸ್ಸು ಅಪಹರಿಸ್ತಾ ಇದ್ದ. ಅದಕ್ಕೆ ಮಾತೆಯರು ಜಲಕ್ರೀಡೆ ಹಾಡನ್ನ ನೋಡಿದರೆ ಗೊತ್ತಾಗ್ತದೆ. ಹಾಗೆ ಈ ಕೃಷ್ಣ ಇವತ್ತು ಶಹನಾಯಿ ವಾದನದ ಮೂಲಕ ನಮ್ಮೆಲ್ಲರ ಮನಸ್ಸನ್ನ ಮನಸೂರೆಗೊಂಡಿದ್ದಾರೆ. ಕೃಷ್ಣನಿಗೆ ಲಕ್ಷ್ಮೇಶ್ವರ ದೂರದಿಂದ ಲಕ್ಷ್ಮೇಶ್ವರದಿಂದ ಬಂದು ನಮ್ಮ ಊರಿನಲ್ಲಿ ವಿಶೇಷವಾದ ಕಾರ್ಯಕ್ರಮವನ್ನು ನೀಡಿರ್ತಕ್ಕಂಥ ಕೃಷ್ಣ ಅವರಿಗೆ ನಮ್ಮ ಮುಖ್ಯ ಪ್ರಾಣ.